ಎಸ್, ಮುಮ್ತಾಜ್ ಅಲಿ ಬ್ಲಾಕ್ ಮೇಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಲಕ್ಷಾಂತರ ರೂಪಾಯಿ ಮಹಿಳೆ ಸೇರಿ 6 ಮಂದಿಯ ವಿರುದ್ಧ ದೂರು ದಾಖಲಾಗಿದೆ. ಪೊಲೀಸರಿಗೆ ದೂರು ನೀಡಿದರೆ ಮುಮ್ತಾಜ್ ಅವರ ಸಹೋದರ, ಮುಮ್ತಾಜ್ ಅಲಿ ಸಹೋದರ ಹೈದರ್ ಅಲಿಯಿಂದ ದೂರು ನೀಡಲಾಗಿದೆ. ದೂರಿನ ಆಧಾರದ ಮೇಲೆ 6 ಮಂದಿಯ ವಿರುದ್ಧ ಪೊಲೀಸರು ದೂರನ್ನು ದಾಖಲಿಸಿದ್ದಾರೆ. ರೆಹಮತ್ ಎಂಬ ಮಹಿಳೆಯನ್ನ ಬಳಸಿ ಆತ್ಮಹತ್ಯೆಗೆ ಪ್ರಚೋದನೆ ಮಾಡಿದ್ದಾರೆ ಎನ್ನುವಂಥದ್ದನ್ನ ಹೇಳಲಾಗಿದೆ. ರೆಹಮತ್, ಅಬ್ದುಲ್ ಸತ್ತಾರ್, ಶಫಿ, ಅದಾದ್ಮೇಲೆ ಮುಮ್ತಾಜ್ ಅವರಿಗೆ ಕಾರು ಚಾಲಕ ಸಿರಾಜ್ ಅನ್ನುವರ ವಿರುದ್ಧ ದೂರು ದಾಖಲಾಗಿದೆ. ಮುಮ್ತಾಜ್ ಅಲಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಲಕ್ಷಾಂತರ ರೂಪಾಯಿ ಬೇಡಿಕೆಯನ್ನ ಇಟ್ಟಿದ್ದಾರೆ ಎನ್ನುವಂತಹ ಆರೋಪ ಇದೆ. ಮಹಿಳೆ ಸೇರಿ 6 ಮಂದಿಯ ವಿರುದ್ಧ ಕಾವೂರು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರಿಗೆ ದೂರು ನೀಡಿದ್ದಾರೆ ಮುಮ್ತಾಜ್ ಅವರ ಸಹೋದರ, ಮುಮ್ತಾಜ್ ಅಲಿ ಸಹೋದರ ಹೈದರ್ ಅಲಿಯಿಂದ ದೂರು ದಾಖಲಾಗಿದೆ. ಅವರೇ ದೂರು ನೀಡಿರೋರು. ದೂರಿನ ಆಧಾರದ ಮೇಲೆ 6 ಮಂದಿಯ ವಿರುದ್ಧ ಪ್ರಕರಣ ದಾಖಲು ಮಾಡಲಾಗಿದೆ. ರೆಹಮತ್ ಎಂಬ ಮಹಿಳೆ ಬಳಸಿ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿದ್ದಾರೆ ಎನ್ನುವಂಥದ್ದನ್ನು ಹೇಳಲಾಗಿದೆ. ರೆಹಮತ್, ಅಬ್ದುಲ್ ಸತ್ತಾರ್, ಶಫಿ, ಮುಸ್ತಫಾ, ಅದರ ಜೊತೆಗೆ ಮುಮ್ತಾಜ್ ಅವರ ಕಾರು ಚಾಲಕ ಸಿರಾಜ್ ವಿರುದ್ಧ ಪ್ರಕರಣ ದಾಖಲಾಗಿದೆ, ದೂರು ದಾಖಲಾಗಿದೆ, ಅವರ ವಿರುದ್ಧ FIR ದಾಖಲಾಗಿದೆ. ಎಸ್, ಇದು FIR copy. FIR ಕಾಪಿಯಲ್ಲಿ ಏನಿದೆ ಅನ್ನುವಂಥದ್ದನ್ನ ತಿಳಿಸುವಂತ ಕೆಲಸವನ್ನು ನಾವು ಮಾಡ್ತೀವಿ. ಎಸ್, FIR ಕಾಪಿಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಏನಿದೆ ಅನ್ನುವಂಥದ್ದನ್ನ ಹೈದರ್ ಅಲಿ, ಮುಮ್ತಾಜ್ ಅಲಿ ಅವರ ಸಹೋದರರಾಗಿರುವಂತಹ ಹೈದರ್ ಅಲಿ ಅವರು ಕಾವೂರು ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿದ್ದಾರೆ. ದೂರಿನ ಆಧಾರದ ಮೇಲೆಗೆ 6 ಮಂದಿ ವಿರುದ್ಧ ಕಾವೂರು ಪೊಲೀಸರು FIR ಅನ್ನು ದಾಖಲಿಸಿದ್ದಾರೆ. ಈ FIR ನಲ್ಲಿ ಏನಿದೆ ಅನ್ನುವಂಥದ್ದನ್ನು ನೋಡೋದಾದ್ರೆ, ಫಿರ್ಯಾದುದಾರರಾದ ಮೇಲಿನ ವಿಳಾಸದಲ್ಲಿ ವಾಸವಾಗಿದ್ದು ಫಿರ್ಯಾದಿದಾರರ ಸಹೋದರ BM Mumtaz Ali ಅವರು ದಿನಾಂಕ 6/10/2024ರಂದು ಬೆಳಗ್ಗೆ 4 ಗಂಟೆಗೆ ಕೂಳೂರು ಬಳಿ ಇರುವಂತಹ ಸೇತುವೆ ಬಳಿ ಕಾರನ್ನು ನಿಲ್ಲಿಸಿ ಆರೋಪಿತರುಗಳಾದ ಪ್ರಚೋದನೆಯಿಂದ ನದಿಗೆ ಹಾರಿ ಆತ್ಮಹತ್ಯೆ ಮಾಡಿರುವ ಬಗ್ಗೆ ಅನುಮಾನವಿದ್ದು ಶವ ದೊರೆತಿರುವುದಿಲ್ಲ. ಇದು ಕೇಸ್ಗಿಂತ ಮುಂಚೆ, ಈಗ ಶವ ದೊರೆತಿದೆ. ಫಿರ್ಯಾದುದಾರರಾದ ಸಹೋದರನಿಗೆ 2024ನೇ ಜುಲೈ ತಿಂಗಳಿನಿಂದ ಇಲ್ಲಿಯವರೆಗೆ ಬ್ಲ್ಯಾಕ್ ಮೇಲ್ ಮಾಡಿ ನಿರಂತರವಾಗಿ ಬೆದರಿಸಿ ಲಕ್ಷಾಂತರ ರೂಪಾಯಿ ಹಣವನ್ನ ಕಿತ್ಕೊಂಡು ಮತ್ತಷ್ಟು ಹಣಕ್ಕೆ ಬೆದರಿಕೆಯನ್ನ ನೀಡಿದರೆ ಆರೋಪಿಗಳಾದ ರೆಹಮತ್ ಎನ್ನುವ ಮಹಿಳೆ, ಅದರ ಜೊತೆಗೆ ಅವರ ನಂಬರನ್ನು ಕೂಡ ಹಾಕಲಾಗಿದೆ. ಅದರ ಜೊತೆಗೆ ಅಬ್ದುಲ್ ಸತ್ತಾರ್ ಅವರು, ಅದರ ಜೊತೆಗೆ ಮರಳು ವ್ಯಾಪಾರಿ ಆಗಿರುವಂತಹ ಶಫಿ, ಅದರ ಜೊತೆಗೆ ಮುಸ್ತಫಾ, ಅದರ ಜೊತೆಗೆ ಶೋಯಿಬ್, ಅದರ ಜೊತೆಗೆ ಕಾರು ಚಾಲಕ ಅಬ್ದುಲ್ ಸತ್ತಾರ್ ಅವರ ಕಾರು ಚಾಲಕರಾಗಿರುವಂತಹ ಸಿರಾಜ್ ಅವರು ಕೂಡ ಇದ್ದಾರೆ ಅನ್ನುವಂಥದ್ದನ್ನ ದೂರಿನಲ್ಲಿ ತಿಳಿಸಲಾಗಿದೆ. ಟೋಟಲ್ 6 ಮಂದಿ, ಒಟ್ಟು 6 ಮಂದಿ ವಿರುದ್ಧ ದೂರು ದಾಖಲಿಸಿದ್ದಾರೆ. ಮಹಿಳೆಯಾಗಿರುವಂತಹ ರೆಹಮತ್, ಶಫಿ, ಅಬ್ದುಲ್ ಸತ್ತಾರ್, ಮುಸ್ತಫಾ, ಶೋಯಿಬ್, ಅದರ ಜೊತೆಗೆ ಸಿರಾಜ್, ಈ ಒಟ್ಟು ಸೇರಿ 6 ಮಂದಿ ವಿರುದ್ಧ ದೂರು ದಾಖಲಾಗಿದೆ. ನೆಕ್ಸ್ಟ್ ಏನಿದೆ ಅಂತ ಹೇಳಿದ್ರೆ, ಫಿರ್ಯಾದುದಾರ ಸಹೋದರ ಅವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಮುಮ್ತಾಜ್ ಅತ್ಯಂತ ಗೌರವಾನ್ವಿತ ವ್ಯಕ್ತಿಯಾಗಿದ್ದು ಕಳೆದ 30 ವರ್ಷಗಳಿಂದ ಸಾರ್ವಜನಿಕ ಜೀವನದಲ್ಲಿ ಸಕ್ರಿಯವಾಗಿದ್ದಾರೆ. ಸಮಾಜ ಸೇವೆ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಕಷ್ಟು ಹೆಸರನ್ನ ಮಾಡಿರ್ತಾರೆ. ಇದಲ್ಲದೆ ಹಲವು ಧಾರ್ಮಿಕ ಸಂಸ್ಥೆಗಳ ಮುಖ್ಯಸ್ಥರಾಗಿದ್ದಾರೆ. ಅವರ ಪ್ರಸಿದ್ಧಿಯನ್ನ ಹಾಳು ಮಾಡುವ ಉದ್ದೇಶದಿಂದ ಆರೋಪಿತರುಗಳೆಲ್ಲ ಸಮಾನ ಉದ್ದೇಶವಾಗಿ ಸೇರ್ಕೊಂಡು ಷಡ್ಯಂತ್ರವನ್ನ ರೂಪಿಸ್ತಾರೆ. ಸತ್ತಾರ್ ಎಂಬವನು ಫಿರ್ಯಾದುದಾರರ ಅಣ್ಣನ ರಾಜಕೀಯ ವಿರೋಧಿಯಾಗಿತ್ತು. ಅಂದ್ರೆ ಸತ್ತಾರ್ ಮತ್ತು ಅಣ್ಣ ಅಂತ ಫಿರ್ಯಾದುದಾರ ಅಂತ ಹೇಳಿದ್ರೆ ಮೊಯ್ದೀನ್ ಬಾವಾ ಬರ್ತಾರೆ. ಮೊಯ್ದೀನ್ ಬಾವಾ ಅವರ ವಿರೋಧಿಯಾಗಿದ್ದಾರೆ ಈ ಸತ್ತಾರ್, ರಾಜಕೀಯ ವಿರೋಧಿಯಾಗಿದ್ದಾರೆ ಅನ್ನುವಂಥದ್ದನ್ನ ಕೂಡ FIR ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಅಲ್ಲದೆ ಹಲವು ಬಾರಿ ದೈಹಿಕವಾಗಿ ಹಲ್ಲೆಯನ್ನ ಮಾಡಿರುವ ಬಗ್ಗೆ ಫಿರ್ಯಾದುದಾರರಲ್ಲಿ ಮಾತನಾಡುವ ಸಮಯ ಫಿರ್ಯಾದುದಾರ ಅಣ್ಣ ತಿಳಿಸಿರ್ತಾರೆ. ಅಂದ್ರೆ ಈ ಆರೋಪಿಗಳೇನಿದ್ದಾರೆ, ಸತ್ತಾರ್ ಸೇರಿ 6 ಮಂದಿ ಆರೋಪಿಗಳೇನಿದ್ದಾರೆ, ಮಹಿಳೆ ರೆಹಮತ್ ಸೇರಿ 6 ಮಂದಿ ಆರೋಪಿಗಳೇನಿದ್ದಾರೆ, ಅವರು ಮುಮ್ತಾಜ್ ಅಲಿ ಅವರಿಗೆ ದೈಹಿಕವಾಗಿ ಹಿಂಸೆಯನ್ನ ಮಾಡಿದ್ದಾರೆ, ದೈಹಿಕವಾಗಿ ಹಲ್ಲೆಯನ್ನು ನಡೆಸಿದ್ದಾರೆ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಇಲ್ಲಿ ಹೇಳಿದ್ದಾರೆ, ಒಂದು 50 ಲಕ್ಷವನ್ನು ಅವರಿಂದ ಪಡೆದುಕೊಂಡಿದ್ದಾರೆ, ಅದರ ಜೊತೆಗೆ ದೈಹಿಕವಾಗಿ ಹಲ್ಲೆಯನ್ನು ನಡೆಸಿದ್ದಾರೆ, ಅದರ ಜೊತೆಗೆ ಮತ್ತೆ ಹಣಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾರೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಮತ್ತೇನಿದೆ ಅಂತ ಹೇಳಿದ್ರೆ, ರೆಹಮತ್ ಎಂಬಾಕೆಯ ಫಿರ್ಯಾದುದಾರ ಅಣ್ಣನೊಂದಿಗೆ ಅಕ್ರಮ ಸಂಬಂಧ ಇದೆ ಅನ್ನುವಂಥ ಸುಳ್ಳು ಪ್ರಚಾರವನ್ನ ಮಾಡಿ ತಮ್ಮ ಹೆಸರನ್ನ ಹಾಳು ಮಾಡ್ತೇವೆ ಅನ್ನುವಂಥ ಹೆದರಿಸಿ ಈಗಾಗಲೇ 50 ಲಕ್ಷಕ್ಕಿಂತಲೂ ಅಧಿಕ ಮೊತ್ತವನ್ನು ಪಡೆದಿರುವ ವಿಚಾರ ಫಿರ್ಯಾದುದಾರ ತಿಳಿಸಿದ್ದಾರೆ. ಇದಲ್ಲದೆ 25 ಲಕ್ಷ ರೂಪಾಯಿ ಚೆಕ್ ಅನ್ನ ಬೆದರಿಸಿ ಬ್ಲಾಕ್ ಮೇಲ್ ಮಾಡಿ ಪಡೆದಿರುವಂತದ್ದು ಕೂಡ ಇದೆ. ಅದನ್ನ ಕ್ಯಾಶ್ ಕೂಡ ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದು ಹೇಳಿದ್ದಾರೆ. ಅಲ್ಲದೆ ಇನ್ನು 50 ಲಕ್ಷ ಕೊಡಬೇಕು ಅನ್ನುವಂಥದ್ದನ್ನ ಆರೋಪಿಗಳು ಬೆದರಿಕೆ ಮೂಲಕ ಹಾಕಿದ್ದಾರೆ ಅನ್ನುವಂಥದ್ದನ್ನ ಈ ಯಾರು ದೂರು ಕೊಟ್ಟಿದ್ದಾರೆ ಅವರು ಹೇಳಿದ್ದಾರೆ. ಅವರ ಅಣ್ಣ ಮುಮ್ತಾಜ್ ತಿಳಿಸಿರ್ತಾರೆ ಅನ್ನುವಂಥದ್ದನ್ನ ಕೂಡ ಅವ್ರು ತಿಳಿಸಿದ್ದಾರೆ. ಅದರಲ್ಲಿ ಫಿರ್ಯಾದುದಾರ ಅಥವಾ ದೂರುದಾರರು ಏನಿದ್ದಾರೆ, ಅಣ್ಣನ ಮನೆಯವರಿಗೂ ಈ ವಿಚಾರಗಳು ತಿಳಿಸಿದ್ದಾರೆ. ಆರೋಪಿಗಳಿಗೆ ಬಗ್ಗೆ ಆತನ ಸಾವಿಗೆ ಕಾರಣರಾಗಿರ್ತಾರೆ ಅನ್ನುವಂಥದ್ದನ್ನ ಕೂಡ ಮುಮ್ತಾಜ್ ಅವರು ಹೇಳಿದ್ದಾರೆ ಅನ್ನುವಂಥದ್ದನ್ನ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಅದರ ಜೊತೆಗೆ ಅವರಿಗೆ ಶಿಕ್ಷೆಯನ್ನು ನೀಡಬೇಕು ಅನ್ನುವಂಥದ್ದನ್ನ ದೂರುದಾರರು ಹೇಳಿದ್ದಾರೆ. ಅದರ ಜೊತೆಗೆ ವಾಯ್ಸ್ ನೋಟ್, 6/10/2024 ಆದಿತ್ಯವಾರ ಬೆಳಗ್ಗೆ 3:30ಕ್ಕೆ ಬೆಳಗ್ಗೆ 3:30ಕ್ಕೆ ವಾಯ್ಸ್ ಮೆಸೇಜ್ ರೆಕಾರ್ಡ್ ಮಾಡಿದ ಹೇಳಿಕೆಯನ್ನ ಕೂಡ ಪೊಲೀಸರಿಗೆ ನೀಡಿದ್ದಾರೆ. ಆ ವಾಯ್ಸ್ ನೋಟ್ನಲ್ಲಿ ಈ ವಿಚಾರಗಳನ್ನು ಅವರು ಸ್ಪಷ್ಟೀಕರಣವನ್ನು ನೀಡಿದ್ದಾರೆ, ಈ ವಿಚಾರಗಳನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ.
ಈ ಹೊಳೆಗೆ ಹಾರಿದ್ದಾರೆ ಅಂತ ಹೇಳುವಂಥ ವಿಷಯ ತಮಗೆಲ್ಲ ಗೊತ್ತಿದೆ. ನಿನ್ನೆ ದಿವಸ FIR ಪೊಲೀಸ್ನವರು ಮಾಡಿದ್ದಾರೆ. ಈ ಮುಮ್ತಾಜ್ ಅಂತ ಹೇಳುವಂಥವರು ನಿಮಗೆ ನಮ್ಮ ಜಿಲ್ಲೆಯಲ್ಲಿ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಹಲವಾರು ಮಸೀದಿಗಳಲ್ಲಿ ಅಧ್ಯಕ್ಷರಾಗಿ, ಅದೇ ಥರ ಜಿಲ್ಲೆಯ ಪ್ರಮುಖ ಮಸೀದಿಯಲ್ಲಿ ಮತ್ತು ನನ್ನ ಸಿಸ್ಟರ್ ಅಂತೇಳಿ ನನ್ನ ಹೆಣ್ಣ ಪಂಗಲ್ ಅಂತ ಹೇಳುವಂಥ ಒಂದು ಇದರಲ್ಲಿ ಅನೇಕ ಜನರು, ಅನೇಕ ಅದರ ಅಧ್ಯಕ್ಷರಾಗಿ ಅನೇಕ ಧಾರ್ಮಿಕ ಮತ್ತು ಈ ಮದುವೆ ಕಾರ್ಯಕ್ರಮಗಳನ್ನೆಲ್ಲ ಮಾಡಿಸಿದ್ದರು. ಇವರ ಆ ಒಂದು ಪ್ರಚಾರಕ್ಕೆ, ಇವರ ಇದಕ್ಕೆ ಒಂದು ಇದು ಮಾಡೋದಕ್ಕೆ ಕೆಲವು ಸಹಿಸದ ಶಕ್ತಿಗಳು ಒಳಗೊಳಗಿನಿಂದಲೇ ಕುತಂತ್ರ ಮಾಡಿ ಈ ಒಂದು ಕಾರಣಕ್ಕೆ ಅವರು ತೀರ್ಮಾನಕ್ಕೆ ಬಂದಿದ್ದಾರೆ ಅಂತ ಹೇಳುವಂತಹದ್ದನ್ನು ನಾವು ಅರಿತಿದ್ದೇವೆ. ಅದನ್ನು ಪೊಲೀಸ್ನವರು ಕಂಪ್ಲೀಟ್ ಆಗಿ ಅವರದ್ದು ಯಾವ ರೀತಿಯಲ್ಲಿ ವಾಟ್ಸಪ್ ಅದನ್ನೆಲ್ಲ ತೆಗೆದುಕೊಂಡು ರಿವ್ಯೂ ಮಾಡಿಕೊಂಡು ಪೊಲೀಸ್ನವರು ತನಿಖೆ ಮಾಡ್ತಾರೆ. ನಮ್ಮಲ್ಲಿ ಒಂದೇ ತನಿಖೆ ನ್ಯಾಯಯುತವಾಗಿ ಯಾರು ಅದನ್ನು ಅವರನ್ನು ಯಾತಕ್ಕಾಗಿ ಮಾಡಿದ್ದಾರೆ ಅಂತ ಹೇಳುವಂಥದ್ದನ್ನು ಪೊಲೀಸ್ ಮಾಡಿಕೊಂಡು ಅವರಿಗೆ ತಕ್ಕ ಶಿಕ್ಷೆ ಆಗಲಿ ಅಂತ ಹೇಳುವಂಥದ್ದೇ ನಮ್ಮ ಇದು. ಯಾಕೆಂದರೆ ಅಂಥ ಒಳ್ಳೆಯ ಒಂದು ವ್ಯಕ್ತಿ ಎಲ್ಲ ಸಮುದಾಯಕ್ಕೂ ಎಲ್ಲ ವಿಷಯದಲ್ಲೂ ಯಾವುದೇ ಒಂದು ರಾಜಕೀಯ ರಹಿತವಾಗಿ ಈ ಭಾಗದಲ್ಲಿ ಪ್ರತಿಯೊಬ್ಬರನ್ನು ಕೇಳಿದ್ರು ಆ ಒಂದು ಕೆಲಸ ಮಾಡಿದಂಥ ಒಂದು ವ್ಯಕ್ತಿ ಇವತ್ತು ಈ ಥರ ಆಗಿದ್ದಾರೆ. ಬಹುಶಃ 24 ಗಂಟೆ 26 ಗಂಟೆ ಆಯಿತು, ಇನ್ನೂ ನಮಗೆ ಬಾಡಿ ಸಿಗಲಿಲ್ಲ, ಮರಣ ಸಿಗಲಿಲ್ಲ. ನಾನು ಬಹಳ ದುಃಖದನಾಗಿದ್ದೇನೆ, ದಯವಿಟ್ಟು ಕ್ಷಮಿಸಿ. ಅವ್ರಿಗೆ ಕಷ್ಟ ಸಿಗ್ಲಿತ್ತಿಲ್ಲ, ಕಷ್ಟ
ಬಾಬಾ ಅವರೇ, ಈಗ ಅವರಿಗೆ ಏನಾದ್ರು ಬ್ಲಾಕ್ ಮೇಲ್ ಮಾಡ್ತಾ ಇದ್ದ ಅಂದ್ರೆ ಏನಾದ್ರು
ಅದೇ ಬ್ಲ್ಯಾಕ್ ಮೈಲ್ ಮಾಡಿದ್ರಿಂದಲೇ ಈ ತೀರ್ಮಾನ ತೆಗೆದುಕೊಂಡಿದ್ರು. ಅದರಿಂದ ಒಂದು 7-8 ದಿವಸದಿಂದ ಅವರು ಖಿನ್ನರಾಗಿದ್ದರು.
ಕೇಸ್ ಕೂಡ
ಕೇಸ್ ಅವರು ಈಗ ಆಲ್ರೆಡಿ ದರ್ಜಿ ಮಾಡಿದ್ದಾರೆ. ಪೊಲೀಸ್ನವರು ನ್ಯಾಯಯುತವಾದ ತನಿಖೆಯನ್ನು ಮಾಡ್ತಾರೆ ಅಂತ ಹೇಳ್ತಾ ಭರವಸೆಯನ್ನು ಮಾಡಿದ್ದಾರೆ. ಈ ಹೊಳೆಗೆ ಹಾರಿದ್ದಾರೆ ಅಂತ ಹೇಳುವಂಥ ವಿಷಯ ತಮಗೆಲ್ಲ ಗೊತ್ತಿದೆ. ನಿನ್ನೆ ದಿವಸ FIR ಪೊಲೀಸ್ನವರು ಮಾಡಿದ್ದಾರೆ. ಈ ಮುಮ್ತಾಜ್ ಅಂತ ಹೇಳುವಂಥವರು ನಿಮಗೆ ನಮ್ಮ ಜಿಲ್ಲೆಯಲ್ಲಿ ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಹಲವಾರು ಮಸೀದಿಗಳಲ್ಲಿ ಅಧ್ಯಕ್ಷರಾಗಿ.
ಎಸ್, ಇದು ಮೊಯ್ದೀನ್ ಬಾವಾ ಅವರು ಕಣ್ಣೀರು ಹಾಕ್ತಾ, ಇದು ಮೃತದೇಹ ಸಿಗೋದಕ್ಕಿಂತ ಮುಂಚೆ, ಶವ ಸಿಗೋದಕ್ಕಿಂತ ಮುಂಚೆ ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿರೋದು. ಅದರಲ್ಲಿ ಹೇಳ್ತಾ ಇದ್ದಾರೆ ಮೃತದೇಹ ಸಿಕ್ಕಿಲ್ಲ, ಆದರೆ FIR ದಾಖಲಾಗಿರೋದಕ್ಕೆ ಅವರು ಮಾಹಿತಿಯನ್ನು ನೀಡಿದರು. ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡಲಾಗಿದೆ, ಅವರಿಗೆ ಅವಮಾನ ಮಾಡುವಂಥ ದೃಷ್ಟಿಯಲ್ಲಿ, ಈ ಸಮಾಜದಲ್ಲಿ ಅವರ ಹೆಸರನ್ನ ಹಾಳು ಮಾಡುವಂತಹ ದೃಷ್ಟಿಯಲ್ಲಿ ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು ಅನ್ನುವಂಥದ್ದನ್ನು ಅವರು ಹೇಳಿದರೆ, ಅದಕ್ಕೆ ಸಂಬಂಧಪಟ್ಟ ದೂರು ಕೂಡ ನೀಡಿದ್ದೇವೆ ಅನ್ನುವಂಥದ್ದನ್ನು ಹೇಳಿದರು. ನಾವು ಈಗಾಗಲೇ FIR ಕಾಪಿಯನ್ನು ನಾವು ಪರಿಶೀಲನೆ ನಡೆಸಿದ್ವಿ. ಅದರಲ್ಲಿ ಏನಿದೆ ಅಂಶಗಳನ್ನು ಕೂಡ ನಿಮ್ಗೆ ಹೇಳಿದ್ರಿ. ಅದರಲ್ಲಿ ಏನಿದೆ ಅಂತ ಹೇಳಿದ್ರೆ ಮತ್ತೊಂದು ಬಾರಿ ನಿಮ್ಗೆ ಹೇಳ್ತೀನಿ. ಮುಮ್ತಾಜ್ ಅಲಿ ಅವರಿಗೆ ರೆಹಮತ್, ಸತಾರ್ ಮತ್ತೆ ಅವರ 5 ಮಂದಿ ಸೇರ್ಕೊಂಡು, ಅಂದ್ರೆ ಒಟ್ಟು 6 ಮಂದಿ ವಿರುದ್ಧ ಪ್ರಕರಣ ದಾಖಲಾಗಿದೆ. ಅವರ ವಿರುದ್ಧ ಹೈದರ್ ಅಲಿ ಅವರು, ಮುಮ್ತಾಜ್ ಅಲಿ ಅವರ ಸಹೋದರ ಹೈದರ್ ಅಲಿ ಅವರು ದೂರನ್ನು ನೀಡಿದ್ದಾರೆ. ಮಹಿಳೆ ಸೇರಿ 6 ಮಂದಿ ವಿರುದ್ಧ ದೂರನ್ನು ದಾಖಲಿಸಿದ್ದಾರೆ. FIR ಕಾಪಿಯಲ್ಲಿ ಏನಿದೆ ಅಂತ ಹೇಳಿದ್ರೆ, ಈ 6 ಮಂದಿ ಸೇರಿ ಮುಮ್ತಾಜ್ ಅಲಿ ಅವರಿಗೆ ನಿರಂತರವಾಗಿ ಕಿರುಕುಳವನ್ನು ನೀಡ್ತಾ ಇದ್ರು. ಅವರನ್ನು ಒಂದು ರೀತಿಯ ಹನಿಟ್ರ್ಯಾಪ್ ಮಾಡಿದ್ರು. ರೆಹಮತ್ ಎನ್ನುವ ಮಹಿಳೆಯನ್ನು ಉಪಯೋಗಿಸಿ ಅವರಿಗೆ ವಿಡಿಯೋಗಳನ್ನು ಮಾಡಿ, ಅದರ ಜೊತೆಗೆ ಅವರನ್ನ ಸಮಾಜದಲ್ಲಿ ಅವರ ಮರ್ಯಾದೆಯನ್ನು ಕಳಿತೀವಿ, ಈ ವಿಡಿಯೋಗಳನ್ನು ಲೀಕ್ ಮಾಡ್ತೀವಿ, ಅಕ್ರಮ ಸಂಬಂಧ ಇದೆ ಅನ್ನುವಂಥದ್ದನ್ನು ಹೇಳ್ತೀವಿ ಅನ್ನುವಂಥದ್ದನ್ನು ಹೇಳಿ ಈ 6 ಮಂದಿ ಅವರಿಗೆ ನಿರಂತರವಾಗಿ ಕಿರುಕುಳ ಮಾಡಿದ್ರು. ಬರೀ ಕಿರುಕುಳ ಮಾತ್ರ ಮಾಡಿಲ್ಲ, ಅವರಿಂದ 50 ಲಕ್ಷ ರೂಪಾಯಿಯನ್ನ ಪಡೆದುಕೊಂಡಿದ್ದಾರೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
Your dream home at Rohan Estate, Neermarga Hills is within reach, with plots starting at just rupees 40,000 per month. Owning a piece of this paradise is easier than ever. Bank loan facilities are available to make your dream a reality. Don't miss this opportunity to invest in Mangalore's most promising development. Call now to book your plot and start building the life you've always wanted. Rohan Estate, Neermarga Hills, where your future home awaits at just rupees 40,000 per month.
Call us now at 98454 90100.